ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಬರ್ದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಇವತ್ತು ಓದ್ತಿರೋ ಚಾಪ್ಟರ್ ಹೆಸರೇನು ಅಂದರೆ ಚಿಲ್ಡ್ರನ್ ಆಫ್ ಆಲ್ಕೋಹಾಲಿಕ್. ಮಕ್ಕಳು ಯಾಕೆ ಡ್ರಿಂಕ್ಸ್ ಮಾಡೋದನ್ನು ಕಲಿತಾರೆ, ಸ್ಮೋಕಿಂಗ್ ಡ್ರಿಂಕಿಂಗ್ ಯಾಕೆ ಕಲಿತಾರೆ, ಓಕೆ, ಅವ್ರು ಯಾಕೆ ಆಲ್ಕೋಹಾಲಿಕ್ಗೆ ಅವರು ಜಾಸ್ತಿ ಹೋಗ್ತಾರೆ ಅನ್ನೋದು, ಮಕ್ಕಳು ಯಾಕೆ ಆ ಥರ ಆಗ್ತಾರೆ ಅನ್ನೋದನ್ನು ಹೇಳಿದ್ದಾರೆ. ತುಂಬ ದೊಡ್ಡ ಚಾಪ್ಟರ್, ಎಗೇನ್ ತುಂಬ ಇದೆ, ಬಿಡಿಸಿ ಬಿಡಿಸಿ ಹೇಳ್ತೀನಿ. ದಯವಿಟ್ಟು ಈ ಬುಕ್ನ ನೀವು ತಗೊಳ್ಳಿ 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 ಆ್ಯಂಡ್ ಓದಿ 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 ತುಂಬ ತಿಳ್ಕೊಳ್ಳಿ. ತುಂಬ ಜನಕ್ಕೆ ಮಕ್ಕಳು ಮಾಡ್ಕೊಳ್ಳೋಕೆ ಮುಂಚೆ ತುಂಬ ಜನಕ್ಕೆ ಈ ಬುಕ್ಕನ್ನ ಯಾರಿಗೆ ಕೊಡ್ಬೇಕನ್ಸತ್ತೆ ಎಲ್ರಿಗೂ ಗಿಫ್ಟ್ ಮಾಡಿ ಓದೋಕ್ಕೆ ಹೇಳಿ, ಆಯಿತಾ? ಅರ್ಧ ನಾನೇ ಓದಿರ್ತೀನಿ, ಅರ್ಧ ಕೇಳಿಸ್ಕೊಳ್ಳೋಕೆ ಹೇಳಿ, ಇನ್ನು 50% ಓದೋಕ್ಕೆ ಹೇಳಿ ಆ್ಯಂಡ್ ನೀವು ಅದನ್ನೇ ಮಾಡಿ. ಓಕೆ, ಈ ಮಕ್ಕಳ ಗುಣಲಕ್ಷಣಗಳೇನು ಅಂದರೆ, ಜನರು ನಮ್ಮನ್ನು ಅಧಿಕಾರದಿಂದ ಬಳಸ್ಕೊಳ್ತಾರೆ ಅನ್ನೋ ಮೈಂಡ್ಸೆಟ್ ಕ್ರಿಯೇಟ್ ಆಗಿರುವಂತಹ ಮಕ್ಕಳುಗಳು, ಒಂಟಿತನವನ್ನು ಫೇಸ್ ಮಾಡಿರೋ ಮಕ್ಕಳುಗಳು, ಆತ್ಮವಿಶ್ವಾಸದ ಕೊರತೆಯಿಂದ ಇರುವಂತಹ ಮಕ್ಕಳುಗಳು, ಮನೆಗಳಲ್ಲಿ ಸರಿಯಾಗಿ ಮಾನ್ಯತೆ ಸಿಗದೇ ಇರುವಂತಹ ಮಕ್ಕಳುಗಳು, ಆ್ಯಂಡ್ ಕೋಪದಿಂದ ಜಾಸ್ತಿ ಇರೋ ಮನೆಗಳಲ್ಲಿ ಬೆಳೆದಿರುವಂತಹ ಮಕ್ಕಳುಗಳು, ತಂದೆ ತಾಯಿ ಸಮಯ ಸರಿಯಾಗಿ ಕೊಡದೇ ಇರುವಂತಹ ಮಕ್ಕಳುಗಳು, ವಿವಾಹದಲ್ಲಿ ತೊಂದರೆ ಫೇಸ್ ಮಾಡ್ತಾ ಇರುವಂತಹ ಪೇರೆಂಟ್ಸ್ಗಳನ್ನು ನೋಡಿ ಬೆಳೆದಿರುವಂತಹ ಮಕ್ಕಳುಗಳು, ಅಥವಾ ಆ ಥರ ಸುತ್ತಮುತ್ತ ಇರುವಂಥವ್ರನ್ನ ನೋಡಿಕೊಂಡು ಬೆಳೆದಿರೋ ಮಕ್ಕಳುಗಳು, ನಾವು ಶೋಷಿತರು ಅಂದರೆ ಎಲ್ಲದಕ್ಕೂ ನೀನೇ ಕಾರಣ ಅಂತ ಯಾರಿಗೆ ಜಾಸ್ತಿ ದೂರ್ತಾ ಇರ್ತೀವಿ ಅವರು, ಆ್ಯಂಡ್ ಯಾರ ಲೈಫಲ್ಲಿ ಪ್ರೀತಿ, ಸ್ನೇಹ, ಒಳ್ಳೆ ಫ್ರೆಂಡ್ಶಿಪ್, ಒಳ್ಳೆ ಲವ್ ಸಿಕ್ಕಿರಲ್ಲ ಅಂಥ ಮಕ್ಕಳುಗಳು, ಜವಾಬ್ದಾರಿ ಭಾವನೆ ನಮ್ಮ ಹತ್ರ ತುಂಬ ಇದೆ ಆದರೆ ನಮ್ಗೆ ಅದು ನಿಭಾಯಿಸೋಕ್ಕಾಗಲ್ಲ ಅನ್ನೋ ತುಂಬಿರುವಂಥ ಮಕ್ಕಳುಗಳು, ತುಂಬ ಕಾಳಜಿ ಮಾಡಿಕೊಂಡ್ರು ಕೂಡ ಅಂಥ ಮಕ್ಕಳುಗಳು, ಇತರರಿಗಾಗಿ ಬಿಟ್ಕೊಡದೆ ನಮಗಾಗಿ ನಾವು ಎದ್ದು ನಿಲ್ಲಬೇಕಾದ ಸಂದರ್ಭ, ಅಂದರೆ ಲೈಕ್ ಅಪರಾಧಿ ಪ್ರಜ್ಞೆ ಕಾಡ್ತಾ ಇರುವಂತಹ ಒಂದು ಮಕ್ಕಳುಗಳು, ಹಾಗೆ ಪ್ರೀತಿಗೂ ಅನುಕಂಪಕ್ಕೂ ವ್ಯತ್ಯಾಸ ಇಲ್ಲದೆ ಗೊಂದಲದಲ್ಲಿರುವಂತಹ ಮಕ್ಕಳುಗಳು, ನಮ್ಮ ನೋವನ್ನು ಅಂದರೆ ನಮ್ಮ ನೋವು ಬಾಲ್ಯದ ಕಹಿ ನೆನಪುಗಳನ್ನು ಒಳಗಡೆನೇ ಅದಿಮಿಟ್ಟು ಎಕ್ಸ್ಪ್ರೆಸ್ ಮಾಡೋಕ್ಕಾಗದೆ ಎಲ್ಲ ಒಳಗಡೆನೆ ಕಂಪ್ರೆಸ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಮಕ್ಕಳುಗಳು, ಇವರೆಲ್ಲರೂ ಕೂಡ ಒಂದಲ್ಲ ಒಂದು ದಿನ ಏಕಾಂಗಿ ಭಯ ಇರೋರು ಇವರೆಲ್ಲರೂ ಕೂಡ, ಆಮೇಲೆ ಕುಟುಂಬದಲ್ಲಿ ಕಾಯಿಲೆಯಿಂದ ಫೇಸ್ ಮಾಡ್ತಿರೋ ಯಾರನ್ನಾದ್ರೂ ನೋಡಿರುವಂತಹ ಮಕ್ಕಳುಗಳು, ಪ್ಯಾರಾ ಆಲ್ಕೋಹಾಲಿಕ್ಸ್ ಅಂದರೆ ಸಹ ಮದ್ಯವ್ಯಸನಿ ಗಳಿಸಿ ಏನೋ ನಮ್ಮ ಬದುಕು ಸಹ ಇದಿದ್ದರೆ ಸ್ವಲ್ಪ ಟೆನ್ಷನ್ ಕಡಿಮೆ, ಇದಿದ್ದರೆ ನಾವು ಆ ಪರಿಸ್ಥಿತಿಯಿಂದ ಎಸ್ಕೇಪ್ ಆಗ್ಬೋದು ಅನ್ನೋ ಭಾವನೆ ಕ್ರಿಯೇಟ್ ಆಗಿ ಆಗಿ ಇಂಥವರೇ ಫಸ್ಟು ಕುಡಿಯೋದನ್ನು ಶುರು ಮಾಡ್ತಾರೆ, ಕುಡಿಯೋದನ್ನು ಕಲಿಯೋದಕ್ಕೆ ಶುರು ಮಾಡ್ತಾರೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದೇ ಥರ ಇಲ್ಲಿ ಅಂಥ ಮಕ್ಕಳಿಗಾಗಿ 12 ಹೆಜ್ಜೆಗಳು ಅಂತ ಇದೆ, ತುಂಬ ಚೆನ್ನಾಗಿದೆ. ಇದನ್ನು ಎಲ್ಲಿಂದ ತೊಗೊಂಡು ಇವ್ರು ಕೊಟ್ಟಿದ್ದಾರೆ ಅಂದರೆ National Association for Children of Alcoholics ಅಂತ, NACA ಅಂತ ಹೇಳಿ ಕರಿತೀವಿ, National Association for Children of Alcoholics ಅಂತ. ಅಲ್ಲಿಂದ ತೊಗೊಂಡಿರುವಂಥ 12 ಸ್ಟೆಪ್ಸು ಮಕ್ಕಳಿಗಾಗಿ, ಈ ಥರ ಇರೋ ಮಕ್ಕಳುಗಳಿಗೆ ನಾವು ಹೇಗೆ ಅವರನ್ನು ಅದರಿಂದ ಹೊರಗಡೆ ತರೋದಕ್ಕೆ ಹುರಿದುಂಬಿಸ್ಬೇಕು ಅನ್ನೋದು, ಆಯಿತಾ. ನೀವೇನು ಮದ್ಯ, ಮಾದಕ ದ್ರವ್ಯಗಳು ಇತರ ವ್ಯಕ್ತಿಗಳ ನಡುವಿನ ವರ್ತನೆಯ ಮುಂದೆ ನೀವು ಅಸಹಾಯಕತೆ ಅಂತ ಅನ್ಕೊಂಬೇಡಿ, ನಿಮ್ಮ ಜೀವನಕ್ಕೆ ನೀವು ಜವಾಬ್ದಾರಿ ತಗೊಳ್ಳಿ ಅನ್ನೋದನ್ನು ಅವರಿಗೆ ತುಂಬಬೇಕು. ನೀನು ಒಂಟಿ ಅಲ್ಲ, ನಿನಗೆ ಇನ್ನೊಬ್ಬರ ಅವಶ್ಯಕತೆ ಇದೆ ಸಹಾಯಕ್ಕೆ ಅಂದರೆ ಬಾಯಿ ಬಿಟ್ಟು ಕೇಳಿ ಸಹಾಯನ ಪಡ್ಕೋ. ನಿನ್ನ ನೆರವಿಗಾಗಿ ಬಲಶಾಲಿಯಾಗಿರುವ ಶಕ್ತಿಯೊಂದು ನಿನ್ನ ಜೊತೆ ಇದೆ ಅಂತ ನಿರ್ಧಾರ ಮಾಡು. ಒಂದು ಡಿವೈನ್ ಎನರ್ಜಿ ನನ್ನ ಜೊತೆಯಲ್ಲಿದೆ ಅಂತ ನಂಬು. ನನ್ನ ಬಗ್ಗೆ ನನಗೆ ಮತ್ತು ಇತರರಿಗೆ ಕಿರಿಕಿರಿ ಉಂಟಾಗುವ ಬಗ್ಗೆ ಹಾಗೂ ನಾನಿಷ್ಟಪಡುವ ವಿಷಯಗಳನ್ನು ಪ್ರತ್ಯೇಕವಾಗಿ ಪಟ್ಟಿ ಮಾಡು. ಅಂದರೆ ನನ್ನಿಂದ ಏನು ಕಿರಿಕಿರಿ ಆಗ್ತಿದೆ, ನನಗೇನೇನು ಕಿರಿಕಿರಿ ಆಗ್ತಿದೆ, ಬೇರೆಯವರಿಂದ ನನಗೇನಾಗ್ತಿದೆ, ನನ್ನಿಂದ ಬೇರೆಯವ್ರಿಗೇನಾಗ್ತಿದೆ, ಇದನ್ನು ಪಟ್ಟಿ ಮಾಡ್ಕೊಳ್ಳಿ. ಈ ವಿಷಯಗಳು ನಾನು ನಂಬಲರ್ಹ ವ್ಯಕ್ತಿಗಳ ಬಳಿ ಹಂಚಿಕೊಂಡಿದ್ದೇನೆ. ನಾನು ಯಾರತ್ರ ವಿಷಯಗಳನ್ನು ಹಂಚ್ಕೋಬೇಕು, ಯಾರು ನನ್ನ ವಿಚಾರವನ್ನು ಯಾರಿಗೂ ಹೇಳ್ದೆ, ಸಮಯಕ್ಕೆ ಹೇಗೆ ಬೇಕಾಗಿ ಬಳಸ್ಕೊಳ್ದೆ, ಯಾರು ಇದನ್ನು ಏನು ಗೌಪ್ಯವಾಗಿ ಇಟ್ಕೊಂಡು ನನ್ನ ರೆಸ್ಪೆಕ್ಟ್ನ ಕಾಪಾಡ್ತಾರೆ ಅಂಥವ್ರ ಹತ್ರ ನಿಮ್ಮ ಅನಿಸಿಕೆಗಳನ್ನು ಹಂಚ್ಕೊಳ್ಳಿ. ಈ ಮೇಲಿನ ಶಕ್ತಿ ಅಂದರೆ ಮೇಲಿನ ಶಕ್ತಿಗಳು ಎಲ್ಲ ವಿಷಯದಲ್ಲೂ ನನಗೆ ನೆರವು ಮಾಡುತ್ತೆ ಅನ್ನೋದನ್ನು ಬಿಲೀವ್ ಮಾಡಿ. ಹಾಗೆ ನನಗೂ ಕೂಡ ಭಗವಂತನ ಮೇಲೆ ನಂಬಿಕೆ ಇದೆ, ಭಗವಂತನೂ ನನ್ನನ್ನು ನಂಬ್ತಾ ಇದ್ದಾನೆ ಅನ್ನೋ ಥಾಟ್ ನಿಮ್ಮಲ್ಲಿ ಕ್ರಿಯೇಟ್ ಮಾಡೋದನ್ನು ಕಲ್ತ್ಕೊಳ್ಳಿ. ಆಮೇಲೆ ನಿಮಗೆ ಯಾರು ನೋವು ಮಾಡಿದ್ದಾರೆ ಅವ್ರನ್ನ ನೀವು ಕ್ಷಮಿಸ್ಬಿಡಿ. ಹಾಗೆ ನಾವು ನೋವು ಮಾಡಿದ ವ್ಯಕ್ತಿಗಳ ಹೆಸರನ್ನು ನನಗೆ ನಾನೇ ನೋವು ಮಾಡಿಕೊಂಡು ರೀತಿಯ ಪ್ರತ್ಯೇಕವಾಗಿ ಪಟ್ಟಿ ಮಾಡಿ. ನೀವು ಬೇರೆಯವ್ರಿಗೆ ನೋವು ಮಾಡಿರೋದು, ನಿಮಗೆ ಬೇರೆಯವ್ರು ನೋವು ಮಾಡಿರೋದನ್ನು ಪಟ್ಟಿ ಮಾಡಿ, ಇವರನ್ನು ನಾನು ಕ್ಷಮಿಸಬಲ್ಲೆ ಅನ್ನೋದನ್ನು ಪ್ರಾಕ್ಟೀಸ್ ಮಾಡಿ, ಫರ್ಗಿವ್ನೆಸ್ ಮಾಡಿ. ನಾನು ಭಯಪಡುತ್ತಿದ್ದ ವ್ಯಕ್ತಿಗಳ ಬಳಿಯೂ ಮಾತನಾಡಿದೆ. ಅಂದರೆ ಭಯ ಪಡ್ತಿರೋರ ಜೊತೆಗೂ ನಾನು ಮಾತಾಡ್ತೀನಿ, ಹಾಗೆ ನನಗೆ ನನ್ನ ಬಗ್ಗೆ ಒಳ್ಳೆಯ ಭಾವನೆ ಮೂಡಿಸ್ತಾ ಇರೋರ ಜೊತೆಗೆ ನಾನು ಮಾತಾಡ್ತೀನಿ. ಅಂದರೆ ನನಗೆ ಭಯ ಪಡೋರ ಜೊತೆಗೂ ನಾನು ಫೇಸ್ ಮಾಡಬಲ್ಲೆ, ನನಗೆ ಒಳ್ಳೆ ಫೀಲಿಂಗ್ಸ್ ಕೊಡ್ತಾ ಇರೋರ್ನೂ ನಾನು ಮಾತಾಡಿಸ್ಬಲ್ಲೆ, ಇಬ್ಬರೂ ನನಗೆ ಇಂಪಾರ್ಟೆಂಟು. ಆ ಥರ ನೀವು ಅರಿವು ಮೂಡ್ಕೊಳ್ಳಿ.
ಪ್ರತಿದಿನ ನನ್ನ ಬಗ್ಗೆ ನಾನು ಹೊಸ ವಿಷಯವನ್ನು ಕಲಿತೀನಿ, ಹೊಸ ವಿಚಾರವನ್ನು ಕಲಿಯೋದಕ್ಕೆ ಶುರು ಮಾಡಿ. ತಾಳ್ಮೆಯಿಂದ ಪ್ರಾರ್ಥಿಸಿದಾಗ ದಿವ್ಯ ಶಕ್ತಿ ನಿಮ್ಮ ಹತ್ತಿರದಲ್ಲಿದೆ ಅನ್ನೋದನ್ನು ಮರಿಬೇಡಿ. ಸಾಕಷ್ಟು ಇದರಿಂದ ಹೊರ ಬರೋದಕ್ಕೆ ಸಾಕಷ್ಟು ವ್ಯವಸ್ಥೆಗಳಿದೆ, ಅದನ್ನು ನೀವು ಫಾಲೋ ಮಾಡ್ಬೋದು. ಹೊಸ ವ್ಯಕ್ತಿಯನ್ನಾಗಿ ನೀವು ನಿಮ್ಮನ್ನು ನೀವು ಮಾಡ್ಕೊಳ್ಳೋದಕ್ಕೆ ನೀವು ಇನ್ನೊಬ್ಬರ ಸಹಾಯವನ್ನು, ಅಂದರೆ ಎಜುಕೇಷನ್ ಮೂಲಕ, ಜ್ಞಾನವನ್ನು ತಗೊಳ್ಳೋದ್ರ ಮೂಲಕ ನೀವು ಒಂಟಿತನವನ್ನು ಹೋಗಿಸ್ಕೋಬಹುದು. ಈ 12 ಸ್ಟೆಪ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ಅಂಥ ಮಕ್ಕಳು ಆ ಥರ ಫೇಸ್ ಮಾಡ್ತಾ ಇರುವಂಥ ಆಲ್ಕೋಹಾಲಿಕ್ ಅಡಿಕ್ಷನ್ ಆಗಿರೋರು ಅದರಿಂದ ಹೊರಗಡೆ ಬರಬಹುದು ಅಂತ National Association for Children of Alcoholics ಇಂದ ಹೇಳಿರೋದು. ನೋಡಿ, ಎಂತೆಂಥ ಮಕ್ಕಳು ಕುಡಿಯೋಕೆ ಹೋಗ್ತಾರೆ. ಮಕ್ಕಳು ಅಂತಿದ್ದೀವಿ, ದೊಡ್ಡವರಾದ್ಮೇಲೆ ಅವರೇ ತಾನೇ ಜಾಸ್ತಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡೋದು, ಕುಡುಕರಾಗೋದು. ಓಕೆ, ಅದೇ ಥರನೇ ಅಂಥವ್ರು ಅದರಿಂದ ಹೊರಗಡೆ ಬರೋಕ್ಕೆ ಏನು ಮಾಡ್ಬೋದು ಅಂದರೆ ಈ 12 ಸ್ಟೆಪ್ಸ್ನ ನಾವು ಅವ್ರಿಗೆ ಪುಷ್ ಮಾಡಬೇಕು, ಅರ್ಥ ಮಾಡಿಸ್ಬೇಕು ಅಂತ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಸೆಲ್ಫ್ ಡಿಸಿಷನ್ ಹೆಂಗೆ ತೊಗೋಬೇಕು ಅಂತ. ನೊಂದ ಮಕ್ಕಳುಗಳಿಗೆ ಸಾಂತ್ವನದ ಮಾತುಗಳನ್ನು ಹೇಳಿ. ಅಂದರೆ ನಿನಗೇನು ಶೋಷಣೆ ಆಗಿದೆ ಅದು ನೀನಲ್ಲ, ನಿನ್ನ ಮೇಲೆ ಏನು ಕೃತ್ಯ ಆಗಿದೆ ಅದು ನೀನಲ್ಲ, ನೀನು ಕಣ್ಣಿಂದ ಏನು ನೋಡ್ತಾ ಇದೆಯಾ ಆಕ್ರಂದನ ಅದು ನೀನಲ್ಲ. ಸೊ ನೀನು ಬುದ್ಧಿವಂತ, ನೀನು ಧೈರ್ಯವಂತ, ನಿನ್ನೊಳಗಡೆ ಒಂದು ಸಣ್ಣ ಕಿಡಿ ಇದೆ, ನಿನ್ನ ಹತ್ರ ದೈವಿ ಶಕ್ತಿ ಇದೆ, ನೀನು ಎಲ್ಲರನ್ನೂ ಪ್ರೀತಿಸ್ಬೋದು, ದ್ವೇಷ ನಿನ್ನಿಂದ ಹೊರಗೆ ಹಾಕ್ಬೋದು ಅನ್ನೋ ಸಾಂತ್ವನದ ಮಾತುಗಳನ್ನು ಅಂತ ಮಕ್ಕಳ ಹತ್ರ ಮಾತಾಡಿ. ಮಕ್ಕಳು ಉಪದೇಶವನ್ನು ಕಣ್ಣಿಂದ ಕೇಳುತ್ತಾರೆ ಹೊರತು ಕಿವಿಯಿಂದ ಅಲ್ಲ. ಅಂದರೆ ಮಕ್ಕಳ ಜೊತೆ ಬುದ್ಧಿ ಹೇಳೋದಲ್ಲ, ನಿಮ್ಮ ಭಾವನೆಗಳಲ್ಲಿ ನೀವು ತೋರಿಸೋ ಪ್ರೀತಿಯಲ್ಲಿ, ಆ್ಯಕ್ಷನಲ್ಲಿ ಬದಲು ಮಾಡಿ ಅಂತ ಮಕ್ಕಳಿಂದ ನಾವು ಹೊರಗಡೆ ತರಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಶಿಸ್ತನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಮಾಡಬಹುದು. ಕೆಲವು ಮಕ್ಕಳುಗಳು ತುಂಬ ಕುಡ್ಕೊಂಡು ಬರೋ ಪೇರೆಂಟ್ಸ್, ತಂದೆದಿರಿದ್ರೂ ಕೂಡ ಅವರು ಕುಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಒಳ್ಳೆ ಮಾತು ಹೇಳಿದ್ದಾರೆ. ಗಿರೀಶ್ MN ಅಂತ ಹೇಳಿ ಒಂದು ಕವಿತೆ ಬರೆದಿದ್ದಾರೆ. ಮಕ್ಕಳ ಮನಸ್ಸು ಎಷ್ಟು ಮೃದುವಾಗಿರುತ್ತೆ, ಯಾಕೆ ಮಕ್ಕಳ ಮನಸ್ಸು ಮೇಲೆ ಅದು ಗಾಢವಾಗಿ ಕೂತ್ಕೊಳ್ಳುತ್ತೆ ಅಂತ. ಯಾರಿಗೆ ಹೇಳಲಿ ನಾನನ್ನ ದುಃಖ ದುಮ್ಮಾನ, ಕುಡಿದೇ ಬರುತ್ತಾನ ಹೊಡೆದೇ ಹೊಡಿತಾನ ನನ್ನ ಪ್ರೀತಿಯ ಅಮ್ಮನ್ನ, ತೇಲುತ್ತ ಬಂದಾನ ಅಂಗಾತ ಬಿದ್ದಾನ ಎತ್ತೋಕೆ ಹೋದಾಗ ಬಿಗುಮಾನ, ಉಗ್ರನಂತಿರುತ್ತಾನ ಕೀಳಾಗಿ ಬೈತಾನ ಕುಡಿದಾಗ ನನ್ನಪ್ಪ ನಿಜಕ್ಕೂ ಶೈತಾನ, ಯಾರಿಗೇ ಹೇಳಲಿ ನಾನನ್ನ ದುಃಖ ದುಮ್ಮಾನ, ನಂಜ ಏರಿಸಿಕೊಂಡು ಸಂಜೆಗೆ ಬರುವಾಗ ಗಂಜಿಗೂ ಗತಿಯಿಲ್ಲ ಮನೆಯಲ್ಲಿ, ಅಪ್ಪ ಎಂಬಾಸೆಯಲ್ಲಿ ನಾ ಅಪ್ಪಿಕೊಂಡಾಗ ಹೆಂಡದ ವಾಸನೆ ಮೈಯಲ್ಲಿ, ತಿಂಡಿಯೂ ತರಲಿಲ್ಲ ಬಳಪವೂ ತರಲಿಲ್ಲ ತೀರ್ಥ ಹಿಡಿದಿದ್ದ ಕೈಯಲ್ಲಿ. ಬರ್ದಿರೋದು ಗಿರೀಶ್ MN. ಒಂದು ಮನೆಯಲ್ಲಿ ಗಂಡ ತುಂಬ ಆಲ್ಕೋಹಾಲಿಕ್ ಆಗಿದ್ದರೆ, ಅಡಿಕ್ಟ್ ಆಗಿದ್ದರೆ ಆ ಮಗುವಿನ ಮನಸ್ಸಿನ ಮಾತುಗಳು ಹೀಗಿರುತ್ತೆ ಅನ್ನೋದನ್ನು ಕವಿತೆಯ ಮೂಲಕ ಹೇಳಿದ್ದಾರೆ. ಸೊ ನಮ್ಮ ಮಕ್ಕಳ ಮನಸ್ಸುಗಳು ಆ ಥರ ಇದೆ ಅಂದರೆ ನಾವೆಲ್ಲರೂ ಅದನ್ನು ತಿದ್ದಬೇಕಾಗಿದೆ. ಮ್ಯಾಮ್ ಏನು ಮಾಡೋದು, ಗಂಡ ಮಾತು ಕೇಳ್ತಾ ಇಲ್ಲ, ಏನು ಮಾಡೋದು, ಅವ್ರು ಕುಡಿಯೋದು ಬಿಡ್ತಾ ಇಲ್ಲ, ಇಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡಬೇಕು ಅಂತ ಹೆಣ್ಮಕ್ಳು ಯಾರಾದರೂ ನೀವು ಪ್ರಶ್ನೆ ಮೂಡಿಸ್ಕೊಳ್ಳೋದಾದರೆ ನಿಮ್ಮೊಳಗಡೆ ನೀವು ಮಾಡಬೇಕಾಗಿರೋದು ಇಷ್ಟೇ.
ತಿರಸ್ಕಾರದ ವಾತಾವರಣ ನಿನಗಲ್ಲ ಅನ್ನೋದನ್ನು ಮಗುಗೆ ಅರ್ಥ ಮಾಡಿಸ್ಬೇಕು. ದ್ವೇಷ ವೇದನೆಗಳ ಪರಿಸರದಲ್ಲಿ ಮಗು ಆ ವಿಚಾರವನ್ನೇ ನಾನು ಮಾಡಬೇಕು ಅನ್ನೋದನ್ನು ಬಿಟ್ಟು ಆ ಥರ ಇರೋದಕ್ಕಿಂತ ನೀನು ಹೆಚ್ಚು ಶಕ್ತಿಶಾಲಿಯಾಗಿ ಬದುಕಬೇಕು ಅನ್ನೋದನ್ನು ತುಂಬಬೇಕು. ಆ ಮಕ್ಕಳಲ್ಲಿ ಪ್ರೋತ್ಸಾಹದ ವಾತಾವರಣವನ್ನು ಸೃಷ್ಟಿ ಮಾಡಬೇಕು, ಆತ್ಮವಿಶ್ವಾಸವನ್ನು ಕೊಡಬೇಕು. ಅಪ್ಪ ಹಾಗಿದ್ದಾರೆ ಅಂತ ನಾವು ಅದೇ ಥರ ಆದರೆ ಅವ್ರಿಗೆ ಸಿಗ್ತಿರೋ ರೆಸ್ಪೆಕ್ಟೇ ನಮಗೂ ಸಿಗುತ್ತೆ. ಹಾಗಾಗಿ ನಾವು ಅವರಾಗೋದು ಬೇಡ ಅಂತಲೂ ಅರ್ಥ ಮಾಡಿಸ್ಬೇಕು, ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಳೋಣ ಇರೋ ಅಷ್ಟು ದಿನ ಅಂತಲೂ ಅರ್ಥ ಮಾಡಿಸ್ಬೇಕು. ಹಾಗೆ ಸ್ನೇಹದ ಮಡಿಲು, ನಿಮ್ಮ ತಂದೆ ಆಗಿದ್ದಾರೆ ಅಂದರೆ ಅಟ್ಲೀಸ್ಟ್ ತಾಯಿ ಆದ್ರೂ ತಂದೆಯ ಪ್ರೀತಿಯನ್ನು ಕೂಡ ತಾಯಿ ಕೊಡೋ ಲೆವೆಲ್ಲಿಗೆ ಬಂದಾಗ ಮಕ್ಕಳಲ್ಲಿ ಆದಷ್ಟು ಆ ಥರ ವಿಚಾರಗಳಿಗೆ ಹೋಗೋದು ಕಡಿಮೆ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಚಾಪ್ಟರ್. ನಿಮಗೆ ಏನೇನು ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. ನಾನು ಜಾಸ್ತಿ ಏನೂ ಹೇಳಲ್ಲ, ಯೋಚನೆ ಮಾಡಿ. Thank you.